subway surfers ಈ ಹೆಸರು ಕೇಳ್ತಾ ಇದ್ದ ಹಾಗೆ ನೆನಪು ಕೆಲವು ವರ್ಷ ಹಿಂದಕ್ಕೆ ಹೋಗುತ್ತದೆ. ಆಗಷ್ಟೇ ಸ್ಮಾರ್ಟ್ಫೋನ್ಗಳು ಹೊಸದಾಗಿ ಪರಿಚಯಿಸಲ್ಪಟ್ಟಿತ್ತು, ಇಂಟರ್ನೆಟ್ ಸ್ಲೋ ಇತ್ತು ಮತ್ತು ಮೊಬೈಲ್ ಗೇಮ್ ಕೇವಲ ಟೈಮ್ ಪಾಸ್ ಆಗಿರಲಿಲ್ಲ, ಅದು ಎಕ್ಸೈಟ್ಮೆಂಟ್ ಆಗಿತ್ತು. ಗೇಮ್ ಆಡ್ತಾ ಆಡ್ತಾ ಸಮಯ ಸರಿದದ್ದು ಗೊತ್ತೇ ಆಗ್ತಾ ಇರಲಿಲ್ಲ. subway surfers ಏನು ಸಾಮಾನ್ಯ ಮೊಬೈಲ್ ಗೇಮ್ ಆಗಿರಲಿಲ್ಲ. ಇದು ವಿಶ್ವದ ಅತಿ ಹೆಚ್ಚು ಡೌನ್ಲೋಡ್ ಮಾಡಲಾದ ಮೊಬೈಲ್ ಗೇಮ್ ಆಗಿತ್ತು. ತನ್ನ ಲೈಫ್ ಟೈಮ್ನಲ್ಲಿ 4 ಬಿಲಿಯನ್ಗಿಂತಲೂ ಹೆಚ್ಚು ಡೌನ್ಲೋಡ್ಗಳು. ಆದರೆ ಬೇಸರದ ಸಂಗತಿ ಎಂದರೆ, ನಮ್ಮ ಬಾಲ್ಯದ ಸವಿನೆನಪಿನ ಭಾಗವಾಗಿದ್ದ ಈ ಗೇಮ್ ಅವನತಿಯತ್ತ ಸಾಗ್ತಾ ಇರೋದು ಯಾಕೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ ಸಬ್ವೆ ಸರ್ಫರ್ಸ್ನ ಕಂಪ್ಲೀಟ್ ಕಹಾನಿ. ಫ್ರೆಂಡ್ಸ್, ಈ ಆಟದ ಕಥೆಯು ದೊಡ್ಡ ಕಂಪನಿ ಅಥವಾ ಭಾರಿ ಫಂಡ್ ಇನ್ವೆಸ್ಟ್ಮೆಂಟ್ನಿಂದ ಪ್ರಾರಂಭವಾಗೋದಿಲ್ಲ. ಬದಲಿಗೆ ಇದು ಅನಿಮೇಷನ್ ಪ್ರಪಂಚದಿಂದ ಬಂದ ಇಬ್ಬರು ಸ್ನೇಹಿತರಿಂದ ಪ್ರಾರಂಭವಾಗುತ್ತದೆ. ಡೆನ್ಮಾರ್ಕ್ನಲ್ಲಿ the animation workshop ಎಂಬ ಅನಿಮೇಷನ್ ಶಾಲೆ ಇತ್ತು. ಅಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸಿಲ್ವೆಸ್ಟರ್ ಜಾಸನ್ ಮತ್ತು ಬೋಡಿ ಜಾನ್ನ ಭೇಟಿಯಾಗುತ್ತದೆ. ಆ ಸಮಯದಲ್ಲಿ ಅವರು ಅನಿಮೇಟೆಡ್ ಸಿನಿಮಾ ಮಾಡೋದರಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗಾಗಿ 2009ರಲ್ಲಿ ಅವರು ಅವರ ಇಬ್ಬರು ಸಹಪಾಠಿಗಳ ಜೊತೆ ಸೇರಿ ಟ್ರೈನ್ ಬಾಂಬಿಂಗ್ ಎಂಬ ಕಿರು ಅನಿಮೇಟೆಡ್ ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಈ ಚಿತ್ರದಲ್ಲಿ ಒಬ್ಬ ಯುವ ಗ್ರಾಫಿಟಿ ಆರ್ಟಿಸ್ಟ್, ಅಂದ್ರೆ ಗೀಚು ಬರಹ ಕಲಾವಿದ, ರೈಲ್ವೆ ಟನಲ್ ಬಳಿ ಇದ್ದ ರೈಲಿನಲ್ಲಿ ಸ್ಪ್ರೇ ಪೇಂಟ್ ಮೂಲಕ ಚಿತ್ರ ಬಿಡಿಸೋಕೆ ಶುರು ಮಾಡ್ತಾನೆ. ಆಗ ಅದನ್ನು ನೋಡುವ ಒಬ್ಬ ಇನ್ಸ್ಪೆಕ್ಟರ್ ಮತ್ತು ಅವನ ನಾಯಿ ಅವನನ್ನು ಹಿಡಿಯಲು ನೋಡ್ತಾರೆ. ಈ ಒಂದು ಕಿರುಚಿತ್ರವು ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿತ್ತು ಮತ್ತು ವ್ಯಾಪಕವಾಗಿ ಮೆಚ್ಚುಗೆ ಪಡೆಯಿತು. ಇದನ್ನೆಲ್ಲ ಗಮನಿಸಿದ ಸಿಲ್ವೆಸ್ಟರ್ ಮತ್ತು ಬೋಡಿಜಾನ್ ಯೋಚಿಸೋಕೆ ಶುರು ಮಾಡ್ತಾರೆ. ಜನರು ಸ್ಕ್ರೀನ್ ಮೇಲೆ ಈ ಚಲನಚಿತ್ರವನ್ನು ಇಷ್ಟೊಂದು ಆನಂದಿಸುತ್ತಿದ್ದಾರೆ ಅಂದ ಮೇಲೆ ಇದೇ ಥೀಮನ್ನು ಆಧರಿಸಿ ಮೊಬೈಲ್ ಗೇಮನ್ನು ಯಾಕೆ ರಚಿಸಬಾರದು? ಈ ಯೋಚನೆಯೊಂದಿಗೆ ಅವರು ಅನಿಮೇಷನ್ ಪ್ರಪಂಚದಿಂದ ಗೇಮಿಂಗ್ ಪ್ರಪಂಚಕ್ಕೆ ಕಾಲಿಡ್ತಾರೆ. ಮೊದಲು 2010ರಲ್ಲಿ ಅವರು ಒಂದು ಸಣ್ಣ ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ ಮತ್ತು ಅದಕ್ಕೆ ಸೈಬೋ, ಅಂದ್ರೆ ತಮ್ಮಿಬ್ಬರ ಹೆಸರಿನ ಮೊದಲೆರಡು ಅಕ್ಷರಗಳನ್ನು ಸೇರಿಸಿ ಸೈಬೋ ಗೇಮ್ಸ್ ಎಂದು ಹೆಸರಿಡ್ತಾರೆ. ಆರಂಭದಲ್ಲಿ ಮೊಬೈಲ್ ಗೇಮಿಂಗ್ನಲ್ಲಿ ಅನುಭವ ಇಲ್ಲದ ಕಾರಣ ಸಬ್ವೆ ಸರ್ಫರ್ಸ್ಗಿಂತ ಮೊದಲು ಒಂದು ಸಣ್ಣ ತಂಡದೊಂದಿಗೆ ಅವರು ಪ್ರಯೋಗ ಮಾಡಲು ಪ್ರಾರಂಭಿಸ್ತಾರೆ ಮತ್ತು ಕೆಲವು ಸಣ್ಣ ಮೊಬೈಲ್ ಗೇಮ್ಗಳನ್ನು ಡೆವಲಪ್ ಮಾಡ್ತಾರೆ. ಈ ಗೇಮ್ಗಳಲ್ಲಿ ಒಂದು ಕಾಸ್ಮಿಕ್ ಕ್ಯಾಬ್. ಇದರಲ್ಲಿ ಆಟಗಾರನು ಅನ್ಯಲೋಕದ ಟ್ಯಾಕ್ಸಿಯನ್ನು ಓಡಿಸ್ತಾನೆ. ಕಲ್ಪನೆ ಸುಂದರವಾಗಿತ್ತು, ದೃಶ್ಯಗಳು ಚೆನ್ನಾಗಿದ್ದವು. ಆದರೆ ಗೇಮಿಂಗ್ ಅಷ್ಟೊಂದು ಎಂಗೇಜಿಂಗ್ ಆಗಿರದ ಕಾರಣ ಜನರು ಹೆಚ್ಚು ಸಮಯ ಈ ಆಟವನ್ನು ಆಡಲಿಲ್ಲ. ಅದೇ ರೀತಿ ಎರಡನೇ ಗೇಮ್ ಪವರ್ ಫ್ಲೋ. ಇದು ಪಜಲ್ ಆಧಾರಿತ ಆಟವಾಗಿದ್ದು, ಇದು ತಾರ್ಕಿಕ ಚಿಂತನೆಯ ಮೇಲೆ ಹೆಚ್ಚು ಅವಲಂಬಿತವಾಗಿತ್ತು. ಇದರ ಪರಿಕಲ್ಪನೆಯು ಸಾಕಷ್ಟು ಆಸಕ್ತಿದಾಯಕವಾಗಿದ್ದರೂ ಮಾಸ್ ಆಡಿಯನ್ಸ್ಗಳಿಗೆ ಈ ಗೇಮ್ ಸ್ಲೋ ಮತ್ತು ಬೋರಿಂಗ್ ಅನಿಸಿತು. ಪರಿಣಾಮವಾಗಿ ಈ ಆಟಗಳು ಹೆಚ್ಚಿನ ಪ್ರಚಾರ ಅಥವಾ ಗಮನಾರ್ಹ ಯಶಸ್ಸನ್ನು ಪಡೆಯಲಿಲ್ಲ. ಆದರೂ ಈ ವೈಫಲ್ಯಗಳು ವ್ಯರ್ಥವಾಗಲಿಲ್ಲ.
ಈ ಸಣ್ಣ ಪ್ರಯೋಗಗಳು ಅವರಿಗೆ ಗೇಮ್ ಸಿಂಪಲ್ ಆಗಿರಬೇಕು, ತಕ್ಷಣವೇ ಅರ್ಥವಾಗುವ ಹಾಗಿರಬೇಕು, ಜೊತೆಗೆ ವಿಜುವಲಿ ಕೂಡ ಆಕರ್ಷಕವಾಗಿರಬೇಕು ಎಂಬ ವಿಷಯವನ್ನು ಅರ್ಥ ಮಾಡಿಸಿತು. ಇನ್ನು ಸಬ್ವೇ ಸರ್ಫರ್ಸ್ಗಳಂಥ ದೊಡ್ಡ ಕಲ್ಪನೆಯನ್ನು ಗೇಮ್ ಆಗಿ ಪರಿವರ್ತಿಸೋದು ಅವರಿಬ್ಬರಿಂದಲೇ ಸಾಧ್ಯವಿಲ್ಲ ಎಂಬುದು ಅವರು ಅರಿತುಕೊಂಡರು. ಮತ್ತು ಪ್ರಕಟಣೆ, ಮಾರ್ಕೆಟಿಂಗ್ ಮತ್ತು ಜಾಗತಿಕ ವಿತರಣೆಯಲ್ಲಿ ಅವರಿಗೆ ಅನುಭವವಿಲ್ಲದ ಕಾರಣ ಅವರಿಗೆ ಪಾಲುದಾರರ ಅಗತ್ಯವಿತ್ತು. ಇದನ್ನು ಗಮನದಲ್ಲಿಟ್ಟುಕೊಂಡು ಸೈಬೋ ಜನಪ್ರಿಯ ಗೇಮಿಂಗ್ ಕಂಪನಿಯಾದ ಕಿಲೋ ಜೊತೆ ಕೈಜೋಡಿಸಿತು. ಮತ್ತು ಆ ಸಮಯದಲ್ಲಿ ಕಿಲೋ ಮೊಬೈಲ್ ಗೇಮಿಂಗ್ ಉದ್ಯಮದಲ್ಲಿ ಪ್ರಸಿದ್ಧ ಹೆಸರಾಗಿತ್ತು. ಕಂಪನಿಯು ಈಗಾಗಲೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಗೇಮ್ಗಳನ್ನು ಡೆವಲಪ್ ಮಾಡುತ್ತಿತ್ತು ಮತ್ತು ಆ್ಯಪ್ ಸ್ಟೋರ್ ಮತ್ತು ಪ್ಲೇಸ್ಟೋರ್ನಲ್ಲಿ ಗೇಮ್ಗಳನ್ನು ಹೇಗೆ ಪ್ಲೇಸ್ ಮಾಡಬೇಕೆಂದು ಕಿಲೋಗೆ ತಿಳಿದಿತ್ತು. ಈ ಪಾಲುದಾರಿಕೆಯಲ್ಲಿ characters, art style, game world design ಮತ್ತು ಗೇಮ್ ಐಡಿಯಾ ಸೇರಿದಂತೆ ಗೇಮ್ನ ಕ್ರಿಯೇಟಿವ್ ಕಂಟ್ರೋಲ್ ಅನ್ನು ಸೈಬೋ ತೆಗೆದುಕೊಳ್ಳುತ್ತದೆ. ಆ್ಯಪ್ ಸ್ಟೋರ್ ಬಿಡುಗಡೆಗಳು, ಮಾರ್ಕೆಟಿಂಗ್ ತಂತ್ರಗಳು, ಹಣಗಳಿಕೆ ಯೋಜನೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪ್ತಿಯನ್ನು ಒಳಗೊಂಡಿರುವ ಡಿಸ್ಟ್ರಿಬ್ಯೂಷನ್ ಪಾರ್ಟ್ ಅನ್ನು ಕಿಲೋ ನೋಡಿಕೊಳ್ಳುತ್ತದೆ. ಈ ಪಾಲುದಾರಿಕೆಯನ್ನು 2011ರ ಅಂತ್ಯದ ವೇಳೆಗೆ ಅಧಿಕೃತವಾಗಿ ಅಂತಿಮಗೊಳಿಸಲಾಯಿತು. ಇದು ಸಬ್ವೇ ಸರ್ಫರ್ಸ್ನ ನಿಜವಾದ ಅಭಿವೃದ್ಧಿಯ ಹಂತದ ಆರಂಭವನ್ನು ಗುರುತಿಸುತ್ತದೆ. ಮೊದಲನೆಯದಾಗಿ ಆಟದ ಮೂಲ ಮಾದರಿಯನ್ನು ರಚಿಸಲಾಯಿತು. ಇದರಲ್ಲಿ ಸ್ವೈಪ್ ಕಂಟ್ರೋಲ್, ರನ್ನಿಂಗ್ ಸ್ಪೀಡ್, ಅಡೆತಡೆಗಳು ಮತ್ತು ಕ್ಯಾಮೆರಾ ಆಂಗಲ್ಗಳಂತಹ ಪ್ರಮುಖ ಗೇಮ್ನ ಪರೀಕ್ಷೆಗಳು ಸೇರಿವೆ. ಸುಮಾರು 5 ತಿಂಗಳ ಪರಿಶ್ರಮದ ನಂತರ subway surfers ಅಂತಿಮವಾಗಿ ಮೇ 24, 2012ರಂದು iOS app ಸ್ಟೋರ್ಗಾಗಿ ಲಾಂಚ್ ಮಾಡಲಾಯಿತು. ಏಕೆಂದರೆ ಆ ಸಮಯದಲ್ಲಿ ಐಫೋನ್ನಲ್ಲಿ ಹೆಚ್ಚಿನ ಮಾಡೆಲ್ಗಳು ಲಭ್ಯವಿರಲಿಲ್ಲ. ಇದು ಐಫೋನ್ಗಾಗಿ ಆಟವನ್ನು ಅತ್ಯುತ್ತಮವಾಗಿಸಲು ಸುಲಭವಾಯಿತು. ಮತ್ತೊಂದೆಡೆ ಆಂಡ್ರಾಯ್ಡ್ನಲ್ಲಿ ಬೇರೆ ಬೇರೆ ಸ್ಕ್ರೀನ್ ಸೈಜ್ಗಳು, ಪ್ರೊಸೆಸರ್ಗಳು ಮತ್ತು ಹಾರ್ಡ್ವೇರ್ ಕಾಂಪೋಸಿಷನ್ಗಳು ಗೇಮ್ನ ಆಪ್ಟಿಮೈಸೇಷನ್ ಅನ್ನು ಹೆಚ್ಚು ಚಾಲೆಂಜಿಂಗ್ ಆಗಿ ಮಾಡಿತ್ತು. ಪ್ರಾರಂಭದಲ್ಲಿ ತಂಡಕ್ಕೆ ಹೆಚ್ಚಿನ ಸಮಸ್ಯೆಗಳನ್ನು ತಂದುಕೊಳ್ಳುವುದು ಬೇಕಾಗಿರಲಿಲ್ಲ. ಗೇಮ್ ಪ್ರಾರಂಭದಲ್ಲಿ ಸರಾಗವಾಗಿ ನಡೆಯುವುದು ತಂಡಕ್ಕೆ ಅವಶ್ಯಕವಾಗಿತ್ತು. ಹಾಗಾಗಿ iOS ಅನ್ನು ಅವರು ತಮ್ಮ ಪ್ರಾಥಮಿಕ ಆಯ್ಕೆಯನ್ನಾಗಿಸಿಕೊಂಡರು. ಗೇಮ್ ಲಾಂಚಿಂಗ್ನ ಸಮಯದಲ್ಲಿ ಯಾವುದೇ ಪ್ರಮುಖ ಮಾರ್ಕೆಟಿಂಗ್ ಪ್ರಚಾರಗಳಾಗಲಿ ಅಥವಾ ಸೆಲೆಬ್ರಿಟಿಗಳಿಂದ ಲಾಂಚ್ ಮಾಡಿಸೋದಾಗಲಿ ಮಾಡದೆ ಸಿಂಪಲ್ ಆಗಿ ಗೇಮ್ ಲಾಂಚ್ ಮಾಡಿದರು. subway surfers ಜನರ ಫೋನ್ಗಳನ್ನು ತಲುಪಿದಾಗ ಅವರಿಂದ ಮಿಶ್ರ ಪ್ರತಿಕ್ರಿಯೆಗಳು ಬಂದಿತ್ತು. ಕೆಲವು ಜನರು ಈ ಆಟವನ್ನು ತಕ್ಷಣ ಇಷ್ಟಪಟ್ಟರು, ಆದರೆ ಅನೇಕರು ಈ ಗೇಮ್ನಿಂದ ಅಷ್ಟೊಂದು ಪ್ರಭಾವಿತರಾಗಲಿಲ್ಲ. ಇದಕ್ಕೆ ಕಾರಣವೆಂದರೆ ಎಂಡ್ಲೆಸ್ ರನ್ನರ್ ಕಾನ್ಸೆಪ್ಟ್ ಏನು ಹೊಸದಾಗಿರಲಿಲ್ಲ. ಟೆಂಪಲ್ ರನ್ ಈಗಾಗಲೇ ಬಿಡುಗಡೆಯಾಗಿತ್ತು ಮತ್ತು ಮಾರುಕಟ್ಟೆಯಲ್ಲಿ ಈಗಾಗಲೇ ತನ್ನ ಸ್ಥಾನವನ್ನು ಸ್ಥಾಪಿಸಿತ್ತು. ಆದ್ದರಿಂದ subway surfers ಬಂದ ತಕ್ಷಣ ಹೋಲಿಕೆಗಳು ಪ್ರಾರಂಭವಾದವು. ಹೆಚ್ಚಿನ ಜನರು ಇದು ಟೆಂಪಲ್ ರನ್ನ ಕಲರ್ಫುಲ್ ವರ್ಷನ್ ಎಂದು ಹೇಳಲು ಪ್ರಾರಂಭಿಸಿದರು. ಆದಾಗ್ಯೂ ಆಟದ ವಿಧಾನವನ್ನು ತುಂಬಾ ಸರಳವಾಗಿ ಇರಿಸಲಾಗಿತ್ತು. ಮೂಲತಃ ಪರದೆಯ ಮೇಲೆ ಒಬ್ಬ ಹುಡುಗ ಕೈಯಲ್ಲಿ ಸ್ಪ್ರೇ can ಹಿಡಿದು ರೈಲಿನಲ್ಲಿ ಗೀಚು ಬರಹವನ್ನು ಬರಿತಾ ಇರ್ತಾನೆ. ಆದರೆ ಇದ್ದಕ್ಕಿದ್ದಂತೆ ಒಬ್ಬ ಇನ್ಸ್ಪೆಕ್ಟರ್ ನಾಯಿಯೊಂದಿಗೆ ಕಾಣಿಸಿಕೊಳ್ಳುತ್ತಾನೆ ಮತ್ತು ಚೇಸಿಂಗ್ ಪ್ರಾರಂಭವಾಗುತ್ತದೆ. ಆಟಗಾರನ ಕೆಲಸ ಸರಳವಾಗಿತ್ತು. ಸಾಧ್ಯವಾದಷ್ಟು ಕಾಲ ಓಡುತ್ತಿರಬೇಕು, ರೈಲಿನ ಮಧ್ಯದಿಂದ ಹೊರಬರುವುದು, ತಡೆಗೋಡೆಗಳ ಅಡಿಯಿಂದ ಜಾರುವುದು ಮತ್ತು ಆಟವು ಮುಂದುವರಿದಂತೆ ಓಟದ ವೇಗವು ಹೆಚ್ಚಾಗುತ್ತಿತ್ತು. ಅದರ ಆಟವು ಉದ್ದೇಶಪೂರ್ವಕವಾಗಿ ಅಂತ್ಯವಿಲ್ಲದಂತೆ ಇರಿಸಲ್ಪಟ್ಟಿತ್ತು, ಏಕೆಂದರೆ ನಿಜವಾದ ಸವಾಲು ಅಂತಿಮ ಗೆರೆಯನ್ನು ತಲುಪುವುದಲ್ಲ, ಆದರೆ ಆಟಗಾರ ತನ್ನದೇ ಹಿಂದಿನ ಇಂಡಿವಿಜುವಲ್ ಸ್ಕೋರ್ ಅನ್ನು ಬ್ರೇಕ್ ಮಾಡೋದಾಗಿತ್ತು. ಮತ್ತು ಈ ಪರಿಕಲ್ಪನೆಯು ಈ ಆಟವನ್ನು ಹೆಚ್ಚು ತೊಡಗಿಸಿಕೊಳ್ಳುವಂತೆ ಮಾಡುತ್ತಿತ್ತು. ವಾಸ್ತವವಾಗಿ ಜನರ ಮಿಶ್ರ ವಿಮರ್ಶೆಗಳ ಹೊರತಾಗಿಯೂ ಆಟವು ಅದರ ಪ್ರಾರಂಭದ ಮೊದಲ 3 ದಿನಗಳಲ್ಲಿ 1 ಮಿಲಿಯನ್ ಡೌನ್ಲೋಡ್ಗಳನ್ನು ದಾಟುತ್ತದೆ. ಇದು ಹೊಸ ಗೇಮ್ಗೆ ಸ್ಟ್ರಾಂಗ್ ಸ್ಟಾರ್ಟ್ ಆಗಿತ್ತು. ನಂತರ ಮುಂದಿನ ಕೆಲವು ವಾರಗಳಲ್ಲಿ ಸಂಖ್ಯೆಗಳು ಅದೇ ರೀತಿಯಲ್ಲಿ ಬೆಳೆಯುತ್ತದೆ. ವರ್ಡ್ ಆಫ್ ಮೌತ್ ಕೆಲಸ ಮಾಡುತ್ತದೆ ಮತ್ತು ಆಟವು ಆಪ್ ಸ್ಟೋರ್ನಲ್ಲಿ ರ್ಯಾಂಕ್ ಮಾಡುತ್ತದೆ. ಈ ಮಧ್ಯೆ ಸೆಪ್ಟೆಂಬರ್ 2012ರಲ್ಲಿ subway surfers ಗೇಮನ್ನು ಆಂಡ್ರಾಯ್ಡ್ ಪ್ಲಾಟ್ಫಾರ್ಮ್ನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಮತ್ತು ಇಲ್ಲಿಂದ ಆಟದ ಬೆಳವಣಿಗೆಯು ತ್ವರಿತಗತಿಯಲ್ಲಿ ಬೆಳೆಯಲು ಪ್ರಾರಂಭಿಸುತ್ತದೆ. ಆದರೂ ಆರಂಭಿಕ ಹಂತದಲ್ಲಿ ಆಟಗಾರರಿಗೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಇದ್ದವು. ಕೆಲವು ಮೊಬೈಲ್ಗಳಲ್ಲಿ performance issue, sudden game crash ಆಗೋದು ಮತ್ತು ಕೆಲವು ಪ್ಲೇಸ್ಗಳಲ್ಲಿ ಕ್ಯಾಮ್ರಾ ಆಂಗಲ್ ಸಮಸ್ಯೆ. ಆದರೆ ಇದೆಲ್ಲದರ ಹೊರತಾಗಿಯೂ ಕೇವಲ 8 ತಿಂಗಳೊಳಗೆ subway surfers 100 ಮಿಲಿಯನ್ ಡೌನ್ಲೋಡ್ಗಳ ಮೈಲುಗಲ್ಲನ್ನು ಮುಟ್ಟುತ್ತದೆ. ಮತ್ತು ಈ ಬೆಳವಣಿಗೆಯ ಹಿಂದಿನ ದೊಡ್ಡ ಕಾರಣವೆಂದರೆ ಡೆವಲಪರ್ಸ್ಗಳು ಜನರ ಯಾವುದೇ ಪ್ರತಿಕ್ರಿಯೆಯನ್ನು ನಿರ್ಲಕ್ಷಿಸಲಿಲ್ಲ. ಆಟದ ನ್ಯೂನತೆಗಳನ್ನು ತಕ್ಷಣವೇ ಸರಿಪಡಿಸಲಾಯಿತು. ಇದರಿಂದ ಜನರ ಅನುಭವವು ಹಾಳಾಗಲಿಲ್ಲ. ಇದನ್ನು ಇನ್ನೂ ಟೆಂಪಲ್ ರನ್ನೊಂದಿಗೆ ಹೋಲಿಸಲಾಗುತ್ತಿದ್ದರೂ ಈಗ ಟೋನ್ ಬದಲಾಗಲು ಪ್ರಾರಂಭಿಸಿತ್ತು. ಎರಡೂ ಆಟಗಳು ವಿಭಿನ್ನ ಅನುಭವವನ್ನು ನೀಡುತ್ತದೆ ಎಂದು ಜನರು ಹೇಳಲು ಪ್ರಾರಂಭಿಸಿದರು. ಆದರೆ subway surfers ಗೇಮ್ನ ಡೌನ್ಲೋಡ್ ಹೆಚ್ಚಾದಂತೆ ವಿವಾದಗಳು ಅದನ್ನು ಸುತ್ತುವರಿಯಿತು. ವಾಸ್ತವವಾಗಿ ರೈಲಿನಲ್ಲಿ ಸರ್ಫಿಂಗ್ ಮಾಡುವಾಗ ಗೇಮ್ ಡೆವಲಪರ್ನ ಮಗ ಸಾವನ್ನಪ್ಪಿದ್ದಾನೆ ಮತ್ತು ಈ ಆಟವನ್ನು ಅವನ ನೆನಪಿಗಾಗಿ ಮಾಡಲಾಗಿದೆ ಎಂಬ ಬಗ್ಗೆ ವಿಭಿನ್ನ ಕಥೆಯು ಅಂತರ್ಜಾಲದಲ್ಲಿ ಹರಡಲು ಪ್ರಾರಂಭಿಸಿತು. ಈ ಕಥೆಯು ಭಾವನಾತ್ಮಕ ಮತ್ತು ಆಘಾತಕಾರಿಯಾಗಿತ್ತು ಮತ್ತು ಈ ಕಾರಣಕ್ಕಾಗಿ ಜನರು ಅದನ್ನು ನಿಜವೆಂದು ಒಪ್ಪಿಕೊಂಡರು. ಆದರೆ ವಾಸ್ತವವು ಸಂಪೂರ್ಣವಾಗಿ ಭಿನ್ನವಾಗಿತ್ತು. subway surfers ಗೇಮ್ಗೂ ನಿಜ ಜೀವನದ ಸಾವು ಅಥವಾ ದುರಂತಕ್ಕೂ ಯಾವುದೇ ಸಂಬಂಧವಿರಲಿಲ್ಲ. ಆದಾಗ್ಯೂ ವದಂತಿಗಳು ಹೆಚ್ಚಾದವು. ಗೇಮ್ ಡೆವಲಪರ್ಸ್ಗಳೇ ಇದು ಕೇವಲ ಕಟ್ಟುಕತೆ ಎಂದು ಸ್ಪಷ್ಟಪಡಿಸಿದರು. Subway Surfers street culture, graffiti art, skateboarding, fashion ಮತ್ತು ಸಂಗೀತದಿಂದ ಪ್ರೇರಿತವಾಗಿದೆ, ಯಾವುದೇ ವೈಯಕ್ತಿಕ ನಷ್ಟದಿಂದಲೇ ಎಂದು ಅವರು ಸ್ಪಷ್ಟವಾಗಿ ಹೇಳಿದರು. ಆಟದ ಮೇಲಿನ ಪ್ರಭಾವ ಫ್ಯಾಷನ್, ಸ್ಟ್ರೀಟ್ ಕಲ್ಚರ್, ಅನಿಮೇಷನ್, ಸಂಗೀತ, ಕಲೆ ಮತ್ತು ಸ್ಕೇಟ್ ಬೋರ್ಡಿಂಗ್ನ ಮಿಶ್ರಣವಾಗಿತ್ತು. ಆದಾಗ್ಯೂ ಇದೆಲ್ಲದರ ನಡುವೆ ಉತ್ತಮ ಆಟದ ಪ್ರದರ್ಶನ ಸಾಕಾಗುವುದಿಲ್ಲ ಎಂದು ಡೆವಲಪರ್ಸ್ ಅರಿತುಕೊಂಡರು.
ಜನರು ಮತ್ತೆ ಮತ್ತೆ ಈ ಗೇಮನ್ನು ಆಡುವಂತೆ ಮಾಡಲು ಅಲ್ಲಿ ಒಂದು ಹೊಸತನದ ಅಗತ್ಯವಿತ್ತು. ಅದೇ ಸಬ್ವೆ, ಅದೇ ಬಣ್ಣಗಳು, ಅದೇ ರೈಲುಗಳು ಪ್ರತಿದಿನ ಪರದೆಯ ಮೇಲೆ ಕಾಣಿಸಿಕೊಂಡರೆ ಜನರು ಬೋರ್ ಆಗುತ್ತಾರೆ. ಅದಕ್ಕಾಗಿ ಒಂದು ಪರಿಹಾರ ಯೋಚಿಸಿದರು. ಅದುವೇ subway surfers ವರ್ಲ್ಡ್ ಟೂರ್. 2013ರ ಆರಂಭದಲ್ಲಿ ಆಟವು ಹೊಸ ತಿರುವನ್ನು ಪಡೆಯಿತು. subway surfers ಗೇಮ್ನಲ್ಲಿ ಪ್ರತಿ ಕೆಲವು ವಾರಗಳಿಗೊಮ್ಮೆ ಹೊಸ ನಗರದ ಪರಿಚಯ ಮಾಡಿಕೊಡಲಾಯಿತು. ನ್ಯೂಯಾರ್ಕ್, ರಿಯೋ, ಟೋಕಿಯೋ, ಪ್ಯಾರಿಸ್, ಪ್ರತಿಯೊಂದು ವಿಭಿನ್ನ ಬಣ್ಣ ಯೋಜನೆ, ಹಿನ್ನೆಲೆ, ಗೀಚು ಬರಹ ಶೈಲಿ ಮತ್ತು ವೈಬ್ನೊಂದಿಗೆ. subway surfers ಇನ್ನು ಮುಂದೆ ಒಂದೇ ಥೀಮ್ಗೆ ಅಂಟಿಕೊಂಡಿರುವ ಸ್ಥಿರ ಆಟವಾಗಿರಲಿಲ್ಲ. ಅದು ಕಾಲದೊಂದಿಗೆ ಚಲಿಸುವ ಜೀವಂತ ಆಟವಾಯಿತು. ಆ ತಿಂಗಳು ಯಾವ ಹೊಸ ನಗರವನ್ನು ಸೇರಿಸಲಾಗಿದೆ ಎಂದು ನೋಡಲು ಜನರು ಗೇಮ್ ಓಪನ್ ಮಾಡ್ತಾ ಇದ್ರು. ಮುಂಬೈ ವರ್ಲ್ಡ್ ಟೂರ್ ಅಪ್ಡೇಟ್ ಬಂದಾಗಲಂತೂ ಭಾರತೀಯ ಮಾರುಕಟ್ಟೆಯಲ್ಲಿ subway surfers ಸ್ಫೋಟಗೊಂಡಿತು. ಇದು ಭಾರತೀಯ ಸ್ಥಳೀಯ ರೈಲುಗಳು, ಭಾರತೀಯ ಬಣ್ಣಗಳು ಮತ್ತು ಭಾರತೀಯ ಪಾತ್ರಗಳನ್ನು ಪರಿಚಯಿಸಿತು. ಮತ್ತು ಟೆಂಪಲ್ ರನ್ ಗೇಮ್ ಇನ್ನೂ ಲಭ್ಯವಿದ್ದರೂ ಎರಡರ ನಡುವೆ ಸ್ಪಷ್ಟವಾದ ವ್ಯತ್ಯಾಸ ಕಂಡುಬಂದಿತ್ತು. ಟೆಂಪಲ್ ರನ್ ಒಂದು ಅನುಭವವಾಗಿತ್ತು, ಆದರೆ subway surfers ಒಂದು ಅಭ್ಯಾಸವಾಗಿತ್ತು. ಈಗ ಜನರು ಹೆಚ್ಚಿನ ಸ್ಕೋರ್ಗಳಿಗಾಗಿ ಮಾತ್ರವಲ್ಲದೆ ಹೊಸ ಪಾತ್ರಗಳನ್ನು ಅನ್ಲಾಕ್ ಮಾಡಲು, ಹೊಸ ಹೋವರ್ ಬೋಟ್ಗಳನ್ನು ಮತ್ತು ಸೀಮಿತ ಈವೆಂಟ್ಗಳನ್ನು ಕಳೆದುಕೊಳ್ಳದಿರಲು ಮತ್ತೆ ಮತ್ತೆ ಗೇಮ್ ಕಡೆಗೆ ಬರುತ್ತಿದ್ದರು. ಈ ಅವಧಿಯಲ್ಲಿ subway surfers ದಾಖಲೆಗಳನ್ನು ಮುರಿಯಲು ಪ್ರಾರಂಭಿಸಿತು ಮತ್ತು ಆ ಸಮಯದಲ್ಲಿ ಯಾರೂ ಊಹಿಸದ ದಾಖಲೆಯನ್ನು ಸೃಷ್ಟಿಸಿತು. ಇದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ 1 ಬಿಲಿಯನ್ ಡೌನ್ಲೋಡ್ಗಳನ್ನು ದಾಟಿದ ಮೊದಲ ಆಟವಾಯಿತು. ಇದು ಕೇವಲ ಸಂಖ್ಯೆಯಾಗಿರಲಿಲ್ಲ, subway surfers ಪ್ರಪಂಚದ ಪ್ರತಿಯೊಂದು ಮೂಲೆಯನ್ನು ತಲುಪಿದೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. 2010ರಿಂದ 2020ರವರೆಗಿನ ಇಡೀ ದಶಕವನ್ನು ನೋಡಿದರೆ subway surfers ವಿಶ್ವದಲ್ಲೇ ಹೆಚ್ಚು ಡೌನ್ಲೋಡ್ ಮಾಡಲಾದ ಮೊಬೈಲ್ ಗೇಮ್ ಆಗಿ ಮಾರ್ಪಟ್ಟಿತ್ತು. ಕ್ಯಾಂಡಿ ಕ್ರಶ್, ಆಂಗ್ರಿ ಬರ್ಡ್ಸ್ ಮತ್ತು ಪೋಕಿಮಾನ್ ಎಲ್ಲವೂ ಹಿಂದಕ್ಕೆ ಉಳಿಯಿತು. ಆದರೆ ಫ್ರೆಂಡ್ಸ್, ಅದರ ಡೌನ್ಲೋಡ್ಗಳು ಅಲ್ಲಿಗೆ ನಿಲ್ಲಲಿಲ್ಲ. 1 ಬಿಲಿಯನ್ನಿಂದ 2 ಬಿಲಿಯನ್, ನಂತರ 2ರಿಂದ 3 ಮತ್ತು ಅಂತಿಮವಾಗಿ 4 ಬಿಲಿಯನ್ ಲೈಫ್ ಟೈಮ್ ಡೌನ್ಲೋಡ್ಗಳ ಮೈಲಿಗಲ್ಲನ್ನು ದಾಟಲಾಯಿತು. ಅದರ ಯಶಸ್ಸು ಕೇವಲ ಸಂಖ್ಯೆಗಳಿಗೆ ಸೀಮಿತವಾಗಿರಲಿಲ್ಲ. subway surfers ಒಂದು ಬ್ರ್ಯಾಂಡ್ ಆಗಿ ಮಾರ್ಪಟ್ಟಿತ್ತು. ಜಾಕ್, ಟ್ರಿಕಿ ಮತ್ತು ಫ್ರೆಶ್ನಂತಾದರ ಪಾತ್ರಗಳನ್ನು ಜನರು ಗುರುತಿಸತೊಡಗಿದರು ಮತ್ತು ಯೂಟ್ಯೂಬ್ನಲ್ಲಿ ಅನಿಮೇಟೆಡ್ ಸರಣಿಯನ್ನು ಸಹ ಬಿಡುಗಡೆ ಮಾಡಿದ್ದರಿಂದ ನೀವು ಆಟದ ಜನಪ್ರಿಯತೆಯನ್ನು ಅಳೆಯಬಹುದು. ಈ ಸರಣಿಯಲ್ಲಿ ಜಾಕ್, ಟ್ರಿಕ್ಕಿ ಮತ್ತು ಫ್ರೆಶ್ ಮತ್ತು ಇತರ ಪಾತ್ರಗಳನ್ನು ಸ್ನೇಹಿತರಂತೆ ಪ್ರಸ್ತುತಪಡಿಸಲಾಗಿದೆ. ಪ್ರತಿಯೊಬ್ಬರು ತಮ್ಮದೇ ಆದ ಬಂಧ, ತಮ್ಮದೇ ಆದ ಸಮಸ್ಯೆಗಳು ಮತ್ತು ತಮ್ಮದೇ ಆದ ಸಣ್ಣ ಪ್ರಪಂಚವನ್ನು ಹೊಂದಿದ್ದಾರೆ. ಇದು ಯೂಟ್ಯೂಬ್ನಲ್ಲಿ subway surfers the animated ಸರಣಿಯಾಗಿ ಲಭ್ಯವಿದೆ ಮತ್ತು ಈ ವಿಡಿಯೋ 36 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಯನ್ನು ಹೊಂದಿದೆ. ಆದರೆ ಇದೆಲ್ಲದರ ನಡುವೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ರೈಲ್ ರಶ್, ಸೋನಿಕ್ ಡ್ಯಾಶ್ ಮತ್ತು ಅನೇಕ ಇದೇ ರೀತಿಯ ಆಟಗಳಿದ್ದರೂ subway surfers ಏಕೆ ಇಷ್ಟೊಂದು ಯಶಸ್ವಿಯಾಯಿತು? ವಾಸ್ತವವಾಗಿ ಸಬ್ವೆ ಸರ್ಫರ್ಸ್ನ ಯಶಸ್ಸಿನ ಹಿಂದೆ ಕೇವಲ ಒಂದು ಕಾರಣವಿರಲಿಲ್ಲ.
ಬಹಳಷ್ಟು ಕಾರಣಗಳಿತ್ತು. ಪ್ರಾಥಮಿಕ ಕಾರಣ ಅದರ control system. Swipe left, swipe right, jump ಮತ್ತು ಸ್ಲೈಡ್ ಅಷ್ಟೇ. ಟ್ಯುಟೋರಿಯಲ್ ಓದುವ ಅಗತ್ಯವಿರಲಿಲ್ಲ. ನೀವು ಫೋನ್ ಎತ್ತಿಕೊಂಡು ಆಟವಾಡಲು ಪ್ರಾರಂಭಿಸಿ ಅಷ್ಟೇ. ಈ ಸರಳತೆಯು ಸಾಂದರ್ಭಿಕ ಪ್ರೇಕ್ಷಕರಿಗೆ, ವಿಶೇಷವಾಗಿ ಭಾರಿ ಆಟಗಳು ಅಥವಾ ಕಾಂಪ್ಲೆಕ್ಸ್ ಕಂಟ್ರೋಲ್ಗಳ ಆಟಗಳಿಂದ ದೂರ ಉಳಿಯುವವರಿಗೆ ಸೂಕ್ತವಾಗಿದೆ. ಇದರ ಎರಡನೇ ದೊಡ್ಡ ಶಕ್ತಿ ಅದರ ದೃಶ್ಯಗಳು. ಬ್ರೈಟ್ ಕಲರ್ಸ್, ಸಾಫ್ಟ್ ಅನಿಮೇಷನ್ ಮತ್ತು ಕಾರ್ಟೂನಿಶ್ ಸ್ಟೈಲ್. ಈ ಆಟವು ರಿಯಲಿಸ್ಟಿಕ್ ಆಗಿ ಕಾಣಲು ಪ್ರಯತ್ನಿಸಲಿಲ್ಲ. ಆದ್ದರಿಂದ ಅದು ಕಾಲಾನಂತರದಲ್ಲಿ ಹಳೆಯದಾಗಿದೆ ಎಂದು ಅನಿಸುತ್ತಲೇ ಇರಲಿಲ್ಲ. ನಂತರದ ವಿಷಯ ವರ್ಲ್ಡ್ ಟೂರ್ ಅಪ್ಡೇಟ್. ಹೊಸ ನಗರಗಳು, ಹೊಸ ಪಾತ್ರಗಳು ಮತ್ತು ಹೊಸ ಹೋವರ್ ಬೋರ್ಡ್ಗಳು ಇದರ ಯಶಸ್ಸಿಗೆ ನಿರ್ಣಾಯಕವೆಂದು ಸಾಬೀತಾಯಿತು. ಆಟಗಾರರಿಗೆ ಒಂದೇ ಆಟವನ್ನು ಮತ್ತೆ ಮತ್ತೆ ಆಡುತ್ತಿದ್ದೇವೆ ಎಂಬ ಭಾವನೆಯೇ ಬರುತ್ತಿರಲಿಲ್ಲ. ಪ್ರತಿ ಕೆಲವು ವಾರಗಳಿಗೊಮ್ಮೆ ಹೊಸದೇನೋ ಇತ್ತು. ಹ್ಯಾಲೋವಿನ್ ಥೀಮ್, ಕ್ರಿಸ್ಮಸ್ ಇವೆಂಟ್ ಮತ್ತು ಕೆಲವೊಮ್ಮೆ ಲಿಮಿಟೆಡ್ ಟೈಮ್ ರಿವಾರ್ಡ್ಸ್. ಮತ್ತೊಂದು ಪ್ರಮುಖ ಅಂಶವೆಂದರೆ ಪರ್ಫಾರ್ಮೆನ್ಸ್. ಇದರ ಅರ್ಥ subway surfers game ಹೆಚ್ಚಿನ ಸ್ಮಾರ್ಟ್ಫೋನ್ಗಳಲ್ಲಿ ಸರಾಗವಾಗಿ ನಡೆಯುತ್ತಿತ್ತು. ಇತರ ಆಟಗಳಿಗೆ ಸ್ಟೋರೇಜ್, ರ್ಯಾಮ್ ಮತ್ತು ಇಂಟರ್ನೆಟ್ನ ವೇಗದ ಅವಶ್ಯಕತೆ ಇರ್ತಿತ್ತು. ಆದರೆ ಈ ಆಟವು ಹೆಚ್ಚಿನ ಲೋಡ್ ಇಲ್ಲದೆ ಸರಾಗವಾಗಿ ನಡೆಯಿತು. ಇದಲ್ಲದೆ ಪಾತ್ರಗಳು ಮತ್ತು ಕಸ್ಟಮೈಸೇಷನ್ ಸಹ ಅದರ ಯಶಸ್ಸಿನ ಪ್ರಮುಖ ಪಾತ್ರ ವಹಿಸಿದೆ. ಕಾಲಾನಂತರದಲ್ಲಿ ಈ ಆಟವು 100ಕ್ಕೂ ಹೆಚ್ಚು ಪಾತ್ರಗಳನ್ನು ಒಳಗೊಂಡಂತೆ ಬೆಳೆಯಿತು. ಜನರು ಸ್ಕೋರ್ಗಾಗಿ ಮಾತ್ರವಲ್ಲದೆ ತಮ್ಮ ನೆಚ್ಚಿನ ಪಾತ್ರಗಳನ್ನು ಅನ್ಲಾಕ್ ಮಾಡಲು ಸಹ ಆಡಿದರು. ಮತ್ತು ಫ್ರೆಂಡ್ಸ್, ಈ ಎಲ್ಲ ತಂತ್ರಗಳ ಫಲಿತಾಂಶವೆಂದರೆ subway surfers ಒಬ್ಬ ವ್ಯಕ್ತಿಯ ಆಟವಾಗಲಿಲ್ಲ. ತಲೆಮಾರುಗಳು ಬದಲಾದವು, ಫೋನ್ಗಳು ಬದಲಾದವು, ಆದರೆ ಆಟವು ಅಭಿವೃದ್ಧಿ ಹೊಂದುತ್ತಲೇ ಇತ್ತು. ಆದರೆ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಾಗಿ ಮೇಲಕ್ಕೆ ಹೋಗೋದಿಲ್ಲ. ಪ್ರತಿಯೊಂದು ಬೆಳವಣಿಗೆಯ ರೇಖೆಯ ವೇಗವು ಕ್ರಮೇಣ ನಿಧಾನಗೊಳ್ಳುವ ಹಂತವನ್ನು ಹೊಂದಿರುತ್ತದೆ ಮತ್ತು subway surfers ಕೂಡ ಆ ಹಂತವನ್ನು ಪ್ರವೇಶಿಸುವ ಹಂತದಲ್ಲಿತ್ತು. ಏಕೆಂದರೆ ಅದರ ಯಶಸ್ಸು ಅದರ ಸ್ಯಾಚುರೇಷನ್ ಪಾಯಿಂಟ್ ಅನ್ನು ತಲುಪಿತ್ತು. 2017-18ರ ವೇಳೆಗೆ subway surfers ತನ್ನ ಐತಿಹಾಸಿಕ ಬೆಳವಣಿಗೆಯ ಹಂತವನ್ನು ಬಹುತೇಕ ಪೂರ್ಣಗೊಳಿಸಿದೆ ಎಂದು ಡೇಟಾ ತೋರಿಸುತ್ತದೆ. ಮತ್ತು ಉದ್ಯಮದ ದತ್ತಾಂಶವು subway surfers ಅನ್ನು ದಶಕದ ಹೆಚ್ಚು ಡೌನ್ಲೋಡ್ ಮಾಡಲಾದ ಮೊಬೈಲ್ ಗೇಮ್ ಎಂದು ಅಧಿಕೃತವಾಗಿ ಘೋಷಿಸಿತು. ಹೊರಗಿನಿಂದ ಆಟವು ಎಂದಿಗೂ ನಿಧಾನವಾಗುವುದಿಲ್ಲ ಎಂದು ತೋರುತ್ತಿತ್ತು. ಆದರೆ ಇಲ್ಲಿಯೇ ಪ್ಯಾಟರ್ನ್ ಬದಲಾಗಲು ಪ್ರಾರಂಭವಾಗುತ್ತದೆ. ಆ್ಯಪ್ ಸ್ಟೋರ್ ಮತ್ತು ಪ್ಲೇಸ್ಟೋರ್ ರ್ಯಾಂಕ್ನಲ್ಲಿ ಸಿಗ್ನಲ್ ಸ್ಪಷ್ಟವಾಗಿ ಗೋಚರಿಸಿತು. ಏಕೆಂದರೆ ಈ ಹಿಂದೆ ಪ್ರತಿಯೊಂದು ಪ್ರಮುಖ ಮಾರುಕಟ್ಟೆಯಲ್ಲಿ ಅಗ್ರ 5 ಅಥವಾ ಅಗ್ರ 10 ಸ್ಥಾನಗಳಲ್ಲಿ ಶಾಶ್ವತವಾಗಿ ಸ್ಥಾನ ಪಡೆದಿದ್ದ subway surfers ರ್ಯಾಂಕಿಂಗ್ನಲ್ಲಿ ಜಾರಲು ಪ್ರಾರಂಭಿಸಿತು. ಇದರೊಂದಿಗೆ ಇಂಟರ್ನೆಟ್ ಹುಡುಕಾಟಗಳು ಮತ್ತು ಪ್ರವೃತ್ತಿಗಳು ಸಹ ಕ್ಷೀಣಿಸಲು ಪ್ರಾರಂಭಿಸಿತು.
ಮತ್ತು ಈ ಎಲ್ಲ ಸಂಕೇತಗಳು ಒಂದು ವಿಷಯವನ್ನು ಸೂಚಿಸಿದವು: ಸಬ್ವೆ ಸರ್ಫರ್ಸ್ನ ಪತನ ಪ್ರಾರಂಭವಾಯಿತು. ಅದು ಎಂದಿಗೂ ಹಿಂತಿರುಗುವುದಿಲ್ಲ ಎಂದು ಅನೇಕ ಜನರು ನಂಬಲು ಪ್ರಾರಂಭಿಸಿದರು. ಆದರೆ ನಂತರ ಜನರು ಊಹಿಸದ ಒಂದು ಘಟನೆ ನಡೆಯಿತು. ವಾಸ್ತವವಾಗಿ ಏನಾಯಿತು ಅಂದರೆ, 2020ರ ಸಮಯದಲ್ಲಿ ಟಿಕ್ಟಾಕ್ನಲ್ಲಿ ಹೊಸ ಪ್ರವೃತ್ತಿ ಪ್ರಾರಂಭವಾಯಿತು. ಇದರಲ್ಲಿ ಜನರು ಹಿನ್ನೆಲೆಯಲ್ಲಿ subway surfers ಗೇಮನ್ನು ಆಡ್ತಾ ಇದ್ರು. ಜೊತೆಗೆ ರ್ಯಾಂಡಮ್ ಸ್ಟೋರೀಸ್, ತೃಪ್ತಿಕರ ವಿಡಿಯೋಗಳು ಮತ್ತು ಕಮೆಂಟರಿಗಳು ಇದ್ದವು. ಈ ಆಟದ ವಿಷಯವು ವಿಷಯದ ಮುಖ್ಯ ಕೇಂದ್ರ ಬಿಂದುವಾಗಿರಲಿಲ್ಲ. ಆದರೆ ಆಟದ ವೇಗ, ಬಣ್ಣಗಳು ಮತ್ತು ನಿರಂತರ ಚಲನೆ ವೀಕ್ಷಕರನ್ನು ಆಕರ್ಷಿಸಿತು. ಇದು ಖಂಡಿತವಾಗಿಯೂ ವಿಚಿತ್ರವಾಗಿದ್ದರೂ ಈ ಟ್ರೆಂಡ್ ಕ್ರಮೇಣ ವಿಶ್ವಾದ್ಯಂತ ವೈರಲ್ ಆಯಿತು. ಈ ಪ್ರವೃತ್ತಿಯ ಪರಿಣಾಮವೆಂದರೆ ಸಬ್ವೆ ಸರ್ಫರ್ಸ್ಗಳನ್ನು ಎಂದಿಗೂ ಗಂಭೀರವಾಗಿ ಆಡದ ಪೀಳಿಗೆಯು ಸಹ ಇದ್ದಕ್ಕಿದ್ದಂತೆ ಅದನ್ನು ವೀಕ್ಷಿಸಲು ಮತ್ತು ಡೌನ್ಲೋಡ್ ಮಾಡಲು ಪ್ರಾರಂಭಿಸಿತು. ಈ ಪ್ರವೃತ್ತಿಯು ಆಟದ ಬಗ್ಗೆ ಮರೆತಿದ್ದವರಿಗೆ ಆಟದ ನೆನಪನ್ನು ಮರಳಿ ತಂದಿತು. ಈ ಹಂತದಲ್ಲಿ ಯೂಟ್ಯೂಬ್ ಕ್ರಿಯೇಟರ್ಸ್ ಮತ್ತು ಸ್ಟ್ರೀಮರ್ಸ್ಗಳು ನಿರ್ಣಾಯಕ ಪಾತ್ರ ವಹಿಸಿದರು. ಅನೇಕ ಕ್ರಿಯೇಟರ್ಸ್ಗಳು ಸಬ್ವೆ ಸರ್ಫರ್ಸ್ಗಳನ್ನು ಸ್ಟ್ರೀಮಿಂಗ್ ಮಾಡತೊಡಗಿದರು. ಲಾಕ್ಡೌನ್ ಅವಧಿಯು ಈ ಪುನರಾಗಮನಕ್ಕೆ ಗಮನಾರ್ಹ ಉತ್ತೇಜನ ನೀಡಿತು. ಜನರು ಮನೆಯಲ್ಲಿದ್ದರು, ಫೋನ್ ಬಳಕೆ ಹೆಚ್ಚಾಯಿತು ಮತ್ತು ಸರಳ ಒತ್ತಡ ನಿವಾರಕ ಆಟಗಳಿಗೆ ಬೇಡಿಕೆ ಮರಳಿತು. subway surfers ಈ ಕ್ಷಣಕ್ಕೆ ಸೂಕ್ತವಾಗಿ ಹೊಂದಿಕೆಯಾಯಿತು. ಇದೆಲ್ಲದರ ಪರಿಣಾಮವೆಂದರೆ ಡೌನ್ಲೋಡ್ಗಳು ಹೆಚ್ಚಾಗಲು ಪ್ರಾರಂಭಿಸಿತು ಮತ್ತು ಆಟದ ಹೆಸರು ಮತ್ತೆ ಪಟ್ಟಿಯಲ್ಲಿ ಏರಲು ಪ್ರಾರಂಭಿಸಿತು. ಈ ಮಧ್ಯೆ 2022ರಲ್ಲಿ ಪ್ರಸಿದ್ಧ ಗೇಮಿಂಗ್ ಕಂಪನಿ ಮಿನಿಕ್ಲಿಪ್ ಸೈಬೋ ಗೇಮ್ಸ್ ಅನ್ನು ಸ್ವಾಧೀನಪಡಿಸಿಕೊಂಡಿತು. ಆದಾಗ್ಯೂ, ಸೋಷಿಯಲ್ ಮೀಡಿಯಾ ಟ್ರೆಂಡ್ನಿಂದ ಉತ್ತೇಜಿಸಲ್ಪಟ್ಟ ಈ ತಾತ್ಕಾಲಿಕ ಅಲೆಯು ಹೆಚ್ಚು ಕಾಲ ಉಳಿಯಲಿಲ್ಲ. ಏಕೆಂದರೆ 2024ರ ಅಂತ್ಯದ ವೇಳೆಗೆ ಮಾಸಿಕ ಸಕ್ರಿಯ ಬಳಕೆದಾರರು 9 ಮಿಲಿಯನ್ಗಿಂತ ಕಡಿಮೆಯಾದರು ಮತ್ತು ಇತ್ತೀಚಿನ ಡೇಟಾದಲ್ಲಿ ಈ ಅಂಕಿಅಂಶವು 55ರಿಂದ 60 ಮಿಲಿಯನ್ ವ್ಯಾಪ್ತಿಯಲ್ಲಿದೆ ಮತ್ತು ಇದು ಪ್ರತಿ ತಿಂಗಳು ಕಡಿಮೆಯಾಗುತ್ತಿದೆ. ಇದರ ಅರ್ಥ ಅದರ ಗರಿಷ್ಠ ಮಟ್ಟಕ್ಕೆ ಹೋಲಿಸಿದರೆ subway surfers ಸುಮಾರು 125 ಮಿಲಿಯನ್ ಮಾಸಿಕ ಸಕ್ರಿಯ ಬಳಕೆದಾರರನ್ನು ಕಳೆದುಕೊಂಡಿದೆ. ಮತ್ತು ಇದು ಕೇವಲ ಕ್ರಾಶ್ ಅಲ್ಲ, ಸಬ್ವೆ ಸರ್ಫರ್ಸ್ನ ಸ್ಪಷ್ಟ ಕುಸಿತ. ಆದರೆ ಪ್ರಶ್ನೆ ಎಂದರೆ, ಎಲ್ಲವೂ ಸರಿಯಾಗಿ ನಡೆಯುತ್ತಿದ್ದರೂ 2019ರ ನಂತರ subway surfers ಯಾಕೆ ಕ್ಷೀಣಿಸಲು ಪ್ರಾರಂಭಿಸಿತು? ಇದಕ್ಕೆ ಕೇವಲ ಒಂದು ಕಾರಣವಲ್ಲ, ಹಲವು ಕಾರಣವಿದೆ. ಮತ್ತು ದೊಡ್ಡ ಕಾರಣವೆಂದರೆ ಗೇಮ್ನ ಪುನರಾವರ್ತನೆ. ನಗರಗಳು ಬದಲಾಗುತ್ತಲೇ ಇದ್ದವು, ಪಾತ್ರಗಳು ಹೆಚ್ಚುತ್ತಲೇ ಇದ್ದವು, ಆದರೆ ಆಟವು ಹಾಗೆ ಉಳಿಯಿತು. ಓಟ, ಜಂಪ್, ಸ್ಲೈಡ್. ಈ ಕಾರಣದಿಂದಾಗಿ ಒಂದು ಕಾಲದಲ್ಲಿ ಅಡಿಕ್ಷನ್ ಆಗಿದ್ದ ಗೇಮ್ ಕಾಲಾನಂತರದಲ್ಲಿ ಬೋರಿಂಗ್ ಆಗಲು ಪ್ರಾರಂಭಿಸಿತು. ಈ ಮಧ್ಯೆ ಮೊಬೈಲ್ ಗೇಮಿಂಗ್ ಪ್ರಪಂಚ ಗಮನಾರ್ಹವಾಗಿ ಬದಲಾಗತೊಡಗಿತು. PUBG, BGMI, Call of Duty ಅಂತ ಗೇಮ್ಗಳು ಬಂದವು. ಸ್ಟ್ರಾಟರ್ಜಿ, ಕಾಂಪಿಟೇಷನ್ ಮತ್ತು ಸ್ನೇಹಿತರೊಂದಿಗೆ ರಿಯಲ್ ಟೈಮ್ ಗೇಮಿಂಗ್ ರೋಮಾಂಚನ ನೀಡುತ್ತಿತ್ತು. ಇವುಗಳಿಗೆ ಹೋಲಿಸಿದರೆ subway surfers ಸರಳ ಮತ್ತು ಹಳೆಯದಾಗಿ ಕಾಣುತ್ತಿತ್ತು. ಹೆಚ್ಚುವರಿಯಾಗಿ, ಆಟದ ಇಂಜಿನ್ ಅನ್ನು ನವೀಕರಿಸಿದಾಗ ಮತ್ತು ಗ್ರಾಫಿಕ್ಸ್ ಅನ್ನು ಸುಧಾರಿಸಿದಾಗ ಈ ಪ್ರಕ್ರಿಯೆಯು ಬಳಕೆದಾರರ ಅನುಭವವನ್ನು ಇನ್ನಷ್ಟು ಹದಗೆಡಿಸುವ ದೋಷಗಳನ್ನು ಪರಿಚಯಿಸಿತು. ಜನರು ಅದನ್ನು ಅನ್ಇನ್ಸ್ಟಾಲ್ ಮಾಡಲು ಪ್ರಾರಂಭಿಸಿದರು. subway surfers ಇನ್ನೂ ಗಮನಾರ್ಹ ಸಂಖ್ಯೆಯ ಡೌನ್ಲೋಡ್ಗಳನ್ನು ಪಡೆಯುತ್ತಿದ್ದರು. ಸಂಖ್ಯೆಗಳು ಪ್ರಬಲವಾಗಿತ್ತು, ಆದರೆ ಗೇಮ್ನ ಕ್ರೇಜ್ ಕಡಿಮೆಯಾಗಿತ್ತು. ಈ ಜಗತ್ತಿನ ಕಠೋರ ಸತ್ಯವೆಂದರೆ ಪ್ರತಿಯೊಂದು ದಂತಕಥೆಯು ಒಂದು ದಿನ ಪಕ್ಕಕ್ಕೆ ಸರಿಯಬೇಕು ಮತ್ತು ಇದು ವೈಫಲ್ಯವಲ್ಲ, ಬದಲಿಗೆ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಇಡೀ ಪೀಳಿಗೆಯೊಂದಿಗೆ ಬೆಳೆದ ಯಾವುದೋ ಒಂದು ವಿಷಯವು ಯಾವಾಗಲೂ ಕೇಂದ್ರಬಿಂದುವಾಗಿಯೇ ಉಳಿಯಲು ಸಾಧ್ಯವಿಲ್ಲ ಮತ್ತು subway surfers ಕೂಡ ಆ ಹಂತದಲ್ಲಿದೆ. ಏನೇ ಇರಲಿ, ಅದರ ಪ್ರಭಾವವನ್ನು ಅಳಿಸಲಾಗುವುದಿಲ್ಲ, ಏಕೆಂದರೆ ಅದು ಕೇವಲ ಗೇಮ್ ಅಲ್ಲ, ಒಂದು ಯುಗವಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.